ಮಣಿಕರೆಂಬ ಅಸುರ ಸಹೋದರರು ತಪಸ್ಸು ಮಾಡಿ ನರನ ರೂಪದಿಂದ ಮಾತ್ರವೇ ನಮಗೆ ಮರಣ ಬರಬೇಕೆಂದು ಬ್ರಹ್ಮನಿಂದ ಹೊರಪಡೆದು ನಿರ್ಲೇಖಗಳೂ ಎಂದು ಅತ್ತರಿಸುತ್ತ ದೈತ್ಯ ಸೈನ್ಯದೊಂದಿಗೆ ಮಣಿಸ ಪರ್ವತಕ್ಕೆ ದಾಳಿ ಇಟ್ಟು ಕಪಿಲ ಮುನಿ ಗೋಮುನಿಗಳ ಹಾದಿಯಾಗಿ ಸಪ್ತರ್ಷಿಗಳು ಪುಣ್ಯ ಸಂಪಾದನೆ ಹಾಗೂ ಲೋಕ ಕಲ್ಯಾಣಕ್ಕಾಗಿ ನಡೆಸುತ್ತಿದ್ದ ಯತ್ನ ಯಾಗಾದಿಗಳನ್ನು ಹಾಳು ಮಾಡಿ ಚಿತ್ರ ಹಿಂಸೆ ನೀಡಲು ಪ್ರಾರಂಭಿಸುತ್ತಾರೆ ಇದರಿಂದ ಶುಕ್ರನಾದ ರುದ್ರನು ತನ್ನ ಮಾನಸ ಪುತ್ರಿ ಮೃತಮಾನಿ ಅಂದರೆ ತುಪ್ಪದ ಮಾನವನಾದಿಯಾಗಿ ಏಳು ಕೋಟಿ ದೇವ ಸೈನ್ಯವನ್ನು ಕರೆಸಿ ಮಲ್ಲ ಮಣಿರಾಜರ ದೈತ್ಯ ಸೈನ್ಯ ಧ್ವಂಸವಾಗುವಂತೆ ಮಾಡುತ್ತಾನೆ ತದನಂತರ ವಿಶೂರ ಹಿಡಿದು ಗಂಗೆ ಮಾನಮ್ಮನಾದ ಪಾರ್ವತಿಯೊಂದಿಗೆ ತಾನು ತತ್ತಿ ಹಿಡಿದ ಮಾರ್ತಾಡುವ ಭೈರವನಾಗಿ ಬಿಳಿ ಕುದುರೆಯಣಿತಾಸುರ ಸಂಹಾರಕ್ಕೆ ಹೊರಡುತ್ತಾನೆ ಈ ಸುದ್ದಿ ತಿಳಿಯುತ್ತಿದ್ದಂತೆ ಮಲ್ಲಾಸುರ ತಮ್ಮ ಮಣಿಕಾಸುರ ಮಂದಿಗೆ ಧಾವಿಸಿ ಬಂದು ತಮ್ಮ ಮಣಿಕಾಸುರ ಚರ್ಮ ಸುತ್ತಿಕೊಂಡು ಸ್ಮಶಾನ ಅರಿಯುವ ಬೂದಿ ಬದುಕ ಆ ಶಂಕರ ನಮ್ಮ ವೈದ್ಯ ಸೈನ್ಯವನ್ನು ಧ್ವಂಸಗೊಳಿಸಿದ್ದಲ್ಲದೆ ಈಗ ನಮ್ಮಿಬ್ರ ಸಂಹಾರಕ್ಕೆ ಬರುತ್ತಿದ್ದನಾಗಿ ಬರಲಿ ಅಂತ ಮಲ್ಲಾಸುರ ಅವರ ಪಡಿವಾರವಾದರೂ ಎಷ್ಟಿದೆ ಎನ್ನುವುದನ್ನ ನೋಡಿಯೇ ಬಿಡುವ ಅಗತ್ಯ ಕೆಟ್ಟ ಕೆಲಸಕ್ಕೆ ಕೊಡುಕೊಂಡಿರುವ ಆ ಬಡ ಮುನಿಗಳ ರಕ್ಷಣೆಗೆ ಅಲ್ಲಿ ಅಲ್ಲ ನಮಗೆ ಬರದಿದ್ದ ಬ್ರಹ್ಮನೇ ಬಂದರೂ ನಮ್ಮ ಅಸ್ತಿತ್ವವನ್ನು ಸಾಧ್ಯವಿಲ್ಲ ನಿಜ ಪರಿತುರ ನಾವು ದೈತ್ಯರು ಮಹಾಪರಾಕ್ರಮಿಗಳು ನಮಗೆ ನೆ ಬರುವವರು ನರನಿರಲಿ ಅವರಿಗೆ ಮರ್ಣಯೋಗ ಕೋಡಿ ಬಂದಂತೆ ಸರಿ ಬದಲಿನ ಮೊದಲು ನರನ ರೂಪದ ಮರಲು ಕ್ಷಣ ಮಾತ್ರದಲ್ಲಿ ಅವರ ಪ್ರಾಣ ಮರಣಗೈದು ನಮ್ಮ ಗೋಡೆಯ ಬಾಗಿಲಿಗೆ

ಈಗ ನನ್ನ ಸ್ವಾಮಿ ಶಂಕರನಲ್ಲ ನಿಮ್ಮನ್ನು ಸಂಹಾರ ವೇಯಲು ಬಂದಿರುವ ಮಾರ್ತಾಂಡ ಭೈರವ ನಾನೀಗ ಪಾರ್ವತಿ ಅಲ್ಲ ಮಾರ್ತಾಂಡ ಭೈರವನ ಬೆಂಗಾಲರಾಗಿ ಬಂದಿರುವ ರಂಗೆ ಮಾಡಮ್ಮ ಅಸುರರನ್ನು ಮಣಿಸಲು ನಿನ್ನಿಂದ ಸಾಧ್ಯವಾದದು ನೆನಪಿರಲಿ ಹಾಗಾದರೆ ನಿಮಗೆ ನೆನಪಿದೆಯೇ ಬ್ರಹ್ಮನಿಂದ ಬರವೇನೆಂದು ಚೆನ್ನಾಗಿ ನೆನಪಿದೆ ನೆನಪಿದ್ದು ಹರವು ನರನ ರೂಪದಲ್ಲಿ ನಿಮಗೆ ಎದುರಾಗಿ ಬಂದರು ಸಾವಿನ ಭಯ ಕಾಡುತ್ತಿಲ್ಲವೇ ನಿಮಗೆ ಸಾವಿನ ಭಯ ಆಗಿದ್ದು ನೀನು ತಮ್ಮ ಅವನಿಗಾಸುರ ನನಗೂ ಗೊತ್ತಿಲ್ಲ ಬಣ್ಣ

ರುವುದರಿಂದ ಮೌನಿಯಾಗಿದ್ದಾನೆ ಅತಿ ರೇಖನ ವರ್ತನೆ ತೋರಿದರೆ ಕ್ಷಣ ಮಾತ್ರದಲ್ಲಿ ಸಿಗಲಾಗಿ ಬಡಿದು ಇತ್ತಲೇ ನಿಮ್ಮನ್ನು ಭಸ್ಮ ಮಾಡಿಕೊಡುತ್ತಾನೆ ರಕ್ಷಸ ಗುರುಗಳೇ ಲೋಕ ಕಲ್ಯಾಣ ನಿರ್ಮ ಮುನಿಗಳ ಪುಣ್ಯ ಕಾರ್ಯಗಳಿಗೆ ಏಳೆಸಗ ಬೇಡಿದೆಂದು ಸಮಾಧಾನದಿಂದ ಕಿಡಿ ಹೇಳಲು ಬಂದರೆ ಈ ನೌಕಾಂಡ ಭೈರವನ ಸಹಜಿ ಮೀರಿಸುವ ಸೊಕ್ಕಿನ ಮಾತುಗಳನ್ನು ಆಡುತ್ತಿದ್ದೀರ ಮುಯಿತು ನಿಮ್ಮ ಆಯುಷ್ಯ ಹೇಳಿ ಅರ್ಥವಾಯಿತು ಭೈರವ ಕೆಲವೋ ಮಡಿಕಾಸ ಸಿದ್ಧರಾಗುವ ಮನೆ ಸೇರರು ಸ್ವಾಮಿ ಮಾತಾಡಬಹಿರುವತ್ತರಿಸೋ ಮಂಡಾಸುರ ಇಂದಿಗೆ ಹತ್ತಿರವಾಯಿತು ನಿನ್ನ ಅಕೃತ್ಯದ ಪೂರ್ವ ಜನ್ಮಾಂತರಗಳ ಅರಿವಾಗಿದೆ ನಿಮಗೆ ಮತ್ತಾವ ಜನ್ಮವನ್ನು ನೀಡದೆ ಮುಕ್ತಿ ಎಂಬ ದಯ ಪಾಲಿಸಿ ಕಥಾಸ್ತು ಮಲ್ಲಮಣಿ ಕಾಸುಗಳೇ ನಿಮ್ಮ ಇಷ್ಟಾರ್ಥಗಳೇನು ಪರಮಾತ್ಮ ಮಲ್ಲಾ ನಿನ್ನ ನಿಮ್ಮ ನಿನ್ನ ಅವತಾರವನ್ನು ಋಚ್ಚಿಸುವ ಪಕ್ಷರು ಬದಲು ಎಂದು ನಿಮ್ಮ ಹೆಸರನ್ನು ಗುಚ್ಚಿಸಬೇಕು ತಥಾಸ್ತು ಈ ರೀತಿ ಈಶ್ವರನು ಮಲ್ಲ ವನಿಕಾಸದಲ್ಲಿಗೆ ಬರದಿತ್ತು ನಾನು ಮೈಲಾರಲಿಂಗ அந்த பக்தரನ್ನು ಉತ್தெளிಿಸುತ್ತಿದ್ದಾರೆ மைதனர் கிராமದಲ್ಲಿ गलियाँ कम बजी होंगी सोचो तुझे होंगी सोचो तुझे होंगी गाली का शेर जेठाजी सोचो तुझे होंगी सोचो तुझे होंगी गलियाँ कम बजी होंगी सोचो तुझे होंगी सोचो तुझे होंगी तो तूने ये नहीं करवा उठ यार घर के दर्द तेरी मीठा नहीं आ गये लोगों की शिकायत मलोटी मायना नहीं गया मी मायना नहीं गया

ిళకో